2013ರಿಂದ 2018ರವರೆಗೆ ನಾನು ಕೂಡ ಸನ್ಮಾನ್ಯ ಸಿದ್ದರಾಮಯ್ಯನವ್ರ ಜೊತೆಯಲ್ಲಿ ಶಾಸಕನಾಗಿ ಅವ್ರು ಮುಖ್ಯಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಕೆಲಸ ಮಾಡಿದಂಥವನು. ಮತ್ತೆ ಕಾಂಗ್ರೆಸ್ ಮತ್ತು JDS ನನ್ನ ನಾಯಕರಾದಂಥ ಕುಮಾರಣ್ಣರವರ ನೇತೃತ್ವದಲ್ಲಿ ಸರ್ಕಾರ ಆದಂಥ ಸಂದರ್ಭದಲ್ಲಿ ಆಗಲೂ ಕೂಡ 11 ತಿಂಗಳು ಅವರ ಮಾರ್ಗದರ್ಶನದಲ್ಲಿ ಕೆಲಸವನ್ನು ಮಾಡಿದಂಥವ್ರು. ಆದರೆ ಇಂಥ ಒಂದು ವ್ಯವಸ್ಥೆ ನಾವು ಯಾವತ್ತೂ ಕೂಡ ನೋಡಿರಲಿಲ್ಲ. ಪಕ್ಷ ಯಾವುದಾದ್ರೂ ಆಗಲಿ, ನಾವು ಕೂಡ ಅವ್ರು ನಮ್ಮ ಜಿಲ್ಲೆಯವರು, ಅವ್ರನ್ನ ಗೌರವಿಸ್ತೀವಿ. ಆದರೆ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ? ಗೃಹ ಸಚಿವರು ನಿನ್ನೆ ಹೇಳ್ತಾರೆ, ಏನು ಆ ಹೆಣ್ಮಗಳು ಶ್ವೇತಾ ಅಲ್ಲಿ ಹೋಗಿ ಸರ್ಕಾರಿ ನೌಕರಿ ಕೊಡ್ತೀವಿ, ಅದು ಆಕ್ಟ್ ಇವತ್ತಿಂದನೂ ಕೂಡ ಕೊಟ್ಕೊಂಡ್ಬಂದಿರ್ತಕ್ಕಂಥದ್ದು. ನೌಕರ ತೀರೋದ್ರೆ ಅವ್ರ ಕುಟುಂಬಕ್ಕೆ ಕೊಡುವಂಥದ್ದು. ಆದರೆ ವರ್ಗಾವಣೆಯಾದ 7 ತಿಂಗಳಿಗೆ ಒಬ್ರು ಶಾಸಕರು, ಅವರ ಪುತ್ರ, ಅವ್ರ ಕುಟುಂಬದವರು ಒತ್ತಡಕ್ಕೆ ಡೆತ್ ನೋಟ್ ಬರೆದು ಅಥವಾ ಅವ್ರ ಶ್ರೀಮತಿಗೆ ವಿಚಾರ ತಿಳಿಸಿ ಸಾವನ್ನಪ್ತಾರೆ ಅಂದರೆ ನಿಮ್ಮ ಆಡಳಿತದ ವ್ಯವಸ್ಥೆ ಎಲ್ಲಿದೆ? ಸನ್ಮಾನ್ಯ ಗೃಹ ಮಂತ್ರಿಗಳು, ನಿಮ್ಮ ಜೊತೆನಲ್ಲಿ ನಾವು ಕೂಡ ಕೆಲಸ ಮಾಡಿದ್ದೀವಿ, ನೀವು ಒಳ್ಳೆಯವರಿದ್ದೀರಿ. ಆದರೆ ನಿಮಗೆ ಸಂವಿಧಾನದ ಮೇಲೆ ಡಾಕ್ಟರ್ BR Ambedkar ಅವರು ಬರೆದಂಥ ಸಂವಿಧಾನ ಮೇಲೆ ಗೌರವ ಇದ್ರೆ ಕೂಡಲೇ ಯಾಕೆ ಅರೆಸ್ಟ್ ಮಾಡಲಿಲ್ಲ ಇನ್ನುವರೆಗೆ ಶಾಸಕರನ್ನ? ಯಾಕೆ ಸಸ್ಪೆಂಡ್ ಮಾಡಲಿಲ್ಲ?
DG ಅವರೇ, ಏನ್ ಮಾಡ್ತಾ ಇದ್ದೀರಿ? ನಿಮ್ಮ ಪೊಲೀಸ್ನವ್ರಿಗೆ ಬೆಳಗ್ಗೆಯಿಂದ ಸಂಜೆ ತನಕ 24 ಗಂಟೆ ಕೆಲಸ ಮಾಡುವಂತ ನಿಮ್ಮ ನೌಕರರಿಗೆ ನೀವು ರಕ್ಷಣೆ ಕೊಡದೇ ಇದ್ರೆ ನೀವು ಸಾರ್ವಜನಿಕರಿಗೆ ಏನ್ ರಕ್ಷಣೆ ಕೊಡ್ತೀರಿ? ದಯವಿಟ್ಟು ಮಾನ್ಯ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತಾ ಇದ್ದೀವಿ, ಕೂಡಲೇ ಆ ಶಾಸಕರನ್ನ ಅಮಾನತು ಮಾಡಿ, ಅರೆಸ್ಟ್ ಮಾಡಿಸಿ. ಕೊಟ್ಟಿದ್ದೀರಾ CIDಗೆ? ಇಲ್ಲ ಐತಲ್ಲ ಇವತ್ತು Nagendra Daddal not in SIT charge sheet. ನನ್ನ 35 ವರ್ಷದ ಅನುಭವದಲ್ಲಿ ಯಾವತ್ತೂ ಕೂಡ ಪೊಲೀಸ್ ಇಲಾಖೆನ ಒಂದು ಸರ್ಕಾರ ಇಷ್ಟೊಂದು ಕೆಳಮಟ್ಟದಲ್ಲಿ ನಡೆಸ್ಕೊಂಡಿರ್ಲಿಲ್ಲ. ಇದು SIT ಅಲ್ಲ, ಇದಾರೆ ಕೆಲವು ಒಳ್ಳೆ ಪ್ರಾಮಾಣಿಕ ಅಧಿಕಾರಿಗಳು. SSIT ಸನ್ಮಾನ್ಯ ಸಿದ್ದರಾಮಯ್ಯರವರು ಮತ್ತೆ DK Shivakumar ಅವರು, ಇವರ ಆದೇಶದ ಮೇಲೆ ಕೆಲಸ ಮಾಡಿ ಯಾರ್ಯಾರಿಗೆ ಯಾವ್ಯಾವ ಹುದ್ದೆನ ಕೊಟ್ಟಿದ್ದಾರೆ ಅನ್ನೋದನ್ನು ಹೇಳ್ತೀನಿ. ಎಲ್ಲಿ ಇಂಥ ಪ್ರಾಮಾಣಿಕ ಅಧಿಕಾರಿಗಳ ಸಾವನ್ನ ಯಾರು ಕೂಡ ತಪ್ಪಿಸ್ಲಿಕ್ಕಾಗಲ್ಲ. ಇವತ್ತು ಇಬ್ಬರನ್ನ ಇದ್ರನ್ನ ಚಾರ್ಜ್ ಶೀಟ್ ಇಂದ ಬಿಟ್ಟಿದ್ದೀರಿ. ಈ ರಾಜ್ಯದ ಜನತೆಗೆ ಅವತ್ತೇ ಗೊತ್ತಾಗಿದೆ ಯಾಕೆ ಒಬ್ರು ನಿಮ್ಮ ಅಧ್ಯಕ್ಷರು SIT ಅವರೇ ನನ್ನ ಅರೆಸ್ಟ್ ಮಾಡಿ, SIT ಅವರೇ ನನ್ನ ತನಿಖೆ ಮಾಡಿ, ಯಾಕೋದ್ರು ED arrest ಮಾಡ್ತಾರೆ ಅಂತ. ರೇವಣ್ಣವ್ರ ಕೇಸಲ್ಲಿ ಮೊನ್ನೆ ಚಾರ್ಜ್ ಶೀಟ್ ಕೊಟ್ಟಿದ್ದೀರಿ, ಇದರಲ್ಲಿ ಇಂಥ ತರಾತುರಿ ಏನಿತ್ತು ಅಂದ್ರೆ ನಿಮ್ಮ ಶಾಸಕರನ್ನ ರಕ್ಷಣೆ ಮಾಡುವಂತ ಕೆಲಸ. ದಯವಿಟ್ಟು ಈ ಕೆಲಸ ಮಾಡಬೇಡಿ. ನಾನೇ ತಪ್ಪು ಮಾಡಿದ್ರು ಕೂಡ ಈ ಕೆಲಸ ಮಾಡಬೇಡಿ, ನ್ಯಾಯ ಕೊಡಿ.